ಸಾಬೂನು ಹಚ್ಚಬಾರದು. ರಾತ್ರಿ ಅಲ್ ಫೈಜಾನ್ ಆಯುರ್ವೇದಿಕ್ ತೈಲ ಹಚ್ಚಿರಿ. ಮುಂಜಾನೆ ಮುಂಜಾನೆ ಹಚ್ಚಿರಿ, ತೊಳೆದಿಲ್ಲ ಹದಿನೈದು ದಿವಸನಾಗ ಎಲ್ಲ ಮಾಯ. ಬಂದ್ ನೋಡ್ರಿ, ತಗೊಂಡ್ ನೋಡ್ರಿ. ಬರ್ರಿ ಕಾಕ, ಬಡ ಬಡ ಬರ್ರಿ, ಪಟ್ ಪಟ್ ತಗೋರಿ. ಅಲ್ ಫೈಜಾನ್ ಆಯುರ್ವೇದಿಕ್ ನೋವು ನಿವಾರಕ ತೈಲ. ಅಲ್ ಫೈಜಾನ್ ಆಯುರ್ವೇದಿಕ್ ನೋವು ನಿವಾರಕ.
ಮೂರು ಕಾಲು ಮ್ಯಾಲ ಕೆಳಗಿಡುತ್ತೆ, ಮೇಲೆ ಹಿಂಗೆ.
ಅಣ್ಣ ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಒಂದು ನಲ್ವತ್ತೈದು.
ಒಂದು ನಲ್ವತ್ತು. ಹಲ್ಲಾಗೇನದವ್ರಿ ಇವು?
ಕಡೆಯಲ್ಲಿ ಸರ್.
ಕಡೆಲ್ಲ. ಇದು ಯಾವ ಜಾತಿ ಬರ್ತದೆ?
ಇದು ಅಮರಾವತಿ.
ಅಮರಾವತಿ. ಓಕೆ. ಹುಡಕ್ಕೆಲ್ಲ ಗ್ಯಾರಂಟಿ ಅದಾವ ರೀ?
ಹಾಂ, ಗ್ಯಾರಂಟಿ.
ಫೈನಲ್ ಏನು ಬಂದ ಕೈ ಬಿಡ್ತೀರಾ?
ಇದು ಒಂದು ಮೂವತ್ತಾರು.
ಒಂದು ಮೂವತ್ತಾದ್ರೆ ಬಿಡ್ತೀರಾ. ಓಕೆ, ಚಂದ ಅದ ನೋಡಿರಿ. ಫೋನ್ ನಂಬರ್ ಹೇಳಿ ನಿಮ್ಮದು.
Eight nine seven one zero eight three four three eight.
Eight nine seven one zero eight three four three eight. ನಿಮ್ಮ ಹೆಸರು?
Chandru Hirehulla.
ಯಾವೂರು? Hirehullal ಅಂತ ನೋಡಿ, ಚೆನ್ನಾಗಿದಾವೆ ತಗೋ. ಹೇಳ್ತೀರಿ ವ್ಯಾಪಾರಕ್ಕೆ?
ಅವಕ್ಕೆ ಒಂದೈದು ಹೇಳಿದ್ರಿ.
ಒಂದೈದು. ಹಲ್ಲಾಗೇನದವ್ರಿ?
ಆರ್ಲದ.
ಆರಲ್ಲ. ಇದು ಕಿಲಾರಿ ಕ್ರಾಸ್ ಏನು ರೀ?
ಹ್ಞೂ ರೀ, ಕಿಲಾರಿ ಕಿಲಾರಿ.
ಹಾಂ, ಕಿಲಾರಿ ಕ್ರಾಸ್. ಏನು ಚೆನ್ನಾಗಿ ಹುಡಕ್ಕೆಲ್ಲ ಚೆನ್ನಾಗಿದಾವೆ ರೀ?
ಹಾಂ, ಹೊಡಾಕೆಲ್ಲ ಚೆನ್ನಾಗಿ.
ಏನು ಬಂದ್ರೆ ಕೈ ಬಿಡ್ತಾರೆ ಇವು ಲಾಸ್ಟ್?
ತೊಂಬತ್ತು ಬಂದು ಬಿಡ್ತೇವೆ.
ತೊಂಬತ್ತು ಬಂದೇ ಬಿಡ್ತಾರಂತ ನೋಡಿ. ಆರಲ್ಲಿ ಇದಾವೆ ಕಿಲಾರಿ ಕ್ರಾಸ್. ಇದು ಇವ್ರದ್ದು ನೋಡಿ. ನಾನು ಬರ್ತೇನೆ ರೀ ಇವಾಗ, ಸಿದ್ಧಗಂಗಾ ಬರ್ತೀನಿ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತು ಹೇಳ್ತೇವೆ ರೀ.
ಒಂದು ಇಪ್ಪತ್ತು. ಹಲ್ಲಾಗಿರಿ?
ನಾಲ್ಕಲ್ಲ ಅದಾವ ರೀ ಎರಡು.
ನಾಲ್ಕಲ್ಲ.
ಹ್ಞೂ ರೀ.
ಯಾವ ಜಾತ್ರೆ ಇದು?
ಇದು ಅಮೃತ್ ಮಹಲ್ ರೀ.
ಅಮೃತ್ ಮಹಲ್.
ಹ್ಞೂ ಹಾಂ, ಹೊಡಾಕೆಲ್ಲ ಗ್ಯಾರಂಟಿ ಅದ.
ಹುಡಕ್ಕೆಲ್ಲ ಗ್ಯಾರಂಟಿ ಅದಾವ ರೀ? ಏನು ಬಂದ್ರೆ ಕೈ ಬಿಡ್ತೀರಿ?
ಒಂದರ ಮಟ್ಟ ಬಂದ್ರೆ ಬಿಡ್ತೇವೆ ನೋಡಿರಿ.
ಒಂದರ ಮಟ್ಟ ಬಂದ್ರೆ ಬಿಡ್ತೀರಾ? ಓಕೆ. ಎರಡು ಜೋಡಿ ಏನು ರೀ ನಿಮ್ಮದು?
ಮೂರು ಜೋಡಿ ಅದಾವ ರೀ.
ಮೂರು ಜೋಡಿ ಇದಾವೆ. ಓಕೆ. ಫೋನ್ ನಂಬರ್ ಹೇಳಿ ನಿಮ್ಮದು.
Double seven six zero double zero three one eight six.
Double seven six zero double zero three one eight six. ನಿಮ್ಮ ಹೆಸರು?
Praveen ರೀ.
ಪ್ರವೀಣ್. ನಿಮ್ಮ ಊರು?
ಯತ್ನಳ್ಳಿ.
ಯತ್ನಾಳಿ. ಒಂದು ವೇಳೆ ಇಲ್ಲಿ ಬರೋಕ್ಕಾಗಲ್ಲ ಮನೆ ಹತ್ರ ಬಂದರೆ ಸಿಗ್ತಾವಲ್ಲ ರೀ?
ಹಾಂ, ಹ್ಞೂ ರೀ, ಸಿಗ್ತೇವೆ.
ನೋಡಿ, ಇದೊಂದು ಜೋಡಿ, ಇದೊಂದು ಇವ್ರದ್ದು ನೋಡಿ, ಕಿಲಾರಿ ಕ್ರಾಸು ಮತ್ತು ಇದು. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ.
ಯಾ ಕೆಲಸ.
ಅಣ್ಣ, ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಒಂದೂವರೆ ಲಕ್ಷ ಆಯ್ತು ನೋಡಿ.
ಒಂದೂವರೆ ಲಕ್ಷ ಹೇಳ್ತಾರೆ. ಹಲ್ಲಾಗೇನದಾವ ರೀ?
ಕಡೆಲ್ಲ ಆರಲ್ಲ.
ಕಡೆಲ್ಲ ಆರಲ್ಲ.
ಕಡೆಲ್ಲ ಆರಲ್ಲ.
ಅಣ್ಣ, ಏನೋ ಇದು ಹಬ್ಬ ಗಿಬ್ಬ ಏನಾರು ಮಾಡ್ತಾವ ಇವು?
ಹಬ್ಬ ಮಾಡ್ದೆ.
ಹಬ್ಬ ಮಾಡ್ತತ್ತ?
ಹಾಂ, ಇದು ಮಾಡಿ.
ಯಾವ್ದು ಇದು ಹಬ್ಬ ಮಾಡುತ್ತೆ.
ಹಾಂ, ಗಾಡಾನು ಮಾಡ್ತಾರೆ.
ಗಾಡ ಗಾಡನೂ ಮಾಡುತ್ತೆ, ಹಬ್ಬನೂ ಮಾಡುತ್ತೆ ಅಂತ ನೋಡಿ.
ಹ್ಞೂ,
ಕಡೆಲ್ಲ ಆರಲ್ಲ ಇದಾವಂತೆ.
ಕಡೆಲ್ಲ ಆರಲ್ಲ.
ಇದು ಕಡೆಯಲ್ಲ, ಇದು ಕಡೆಯಲ್ಲ, ಇದು ಆರಲ್ಲ.
ಇದು ಕಡೆಲ್ಲ ಅದು ಆರಲ್ಲ.
ರೈತರು ರೈತರ ಮನೆಯವ. ಹೂಡಕ್ಕೆಲ್ಲ ಹೆಂಗಿದಾವ್ರಿ?
ಏ, ಹೊಡ್ಯಾಕೆಲ್ಲ ಕರೆಕ್ಟ್.
ಚೆನ್ನಾಗಿದಾವ. ಅಣ್ಣ, ಫೈನಲ್ ಏನು ಬಂದ್ರೆ ಕೈ ಬಿಡ್ತೀರಾ ಇವು?
ಫೈನಲ್ ಒಂದು ಒಂದು ಎರಡು ಮೂರು ಸಾವಿರ ಕಮ್ಮಿ ಮಾಡೋದು.
ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀರಾ?
ಹಾಂ ಸರ್.
ಓಕೆ, ಫೋನ್ ನಂಬರ್ ಹೇಳಿ ನಿಮ್ಮದು.
ಫೋನ್ ನಂಬರು ಎಂಬತ್ತೊಂಬತ್ತು ಎಂಬತ್ತೊಂಬತ್ತು ಎಪ್ಪತ್ತೊಂದು ಐವತ್ತಾರು
ತೊಂಬತ್ತೊಂಬತ್ತು ಎಂಬತ್ತೊಂಬತ್ತು ಎಪ್ಪತ್ತೊಂದು ಐವತ್ತಾರು
ಎಪ್ಪತ್ತು ಹದಿನಾರು.
ಎಪ್ಪತ್ತು ಹದಿನಾರು. ನಿಮ್ಮ ಹೆಸರು?
ಭಗವಂತ ವೀರಾಪುರ.
ಹಾಂ, ಭಗವಂತ ವೀರಾಪುರ, ನಿಟ್ಗಿನಕೊಪ್ಪ.
ಭಗವಂತ ವೀರಾಪುರ. ಹ್ಞೂ, ನೆಟ್ಟಿಗಿನಪ್ಪ.
ಓಕೆ ಓಕೆ, ಹಬ್ಬಕ್ಕೆ ಗಾಡಕ್ಕೆ ಫೇಮಸ್ ಅದು ನೋಡ್ರಿ. ಯಾರೋ ಬೇಕಾದ್ರೆ ನಂಬರ್ ಕಾಲ್ ಮಾಡಿ.
ಸಣ್ಣ ದೊಡ್ಡ ತೆಗಿಯೋದು ಇದನ್ನ ಅಲ್ಲೇ ಊರಾಗ ಎಲ್ಲ ಮಾಡೋದು
ಅಮರಾವತಿ ಹಲಾಗೆ ಅಣ್ಣ ಎರಡಲ್ಲು. ಹುಡಕ್ಕೆಲ್ಲ ಅಭ್ಯಾಸ ಆಗಿದಾವೆ ರೀ? ಚಲೋ ಅದಾವ. ಏನು ಹೇಳ್ತೀರಿ ವ್ಯಾಪಾರ? ಒಂದು ನಲ್ವತ್ತು. ಕೈ ಬಿಡದ್ರಿ? ಒಂದು ಇಪ್ಪತ್ತೈದು ಅಂದರೆ ಬಿಡ್ತಾರೆ ಅದು ನೋಡಿ. ಅಮರಾವತಿ ಎರಡಲ್ಲು.
ಅಣ್ಣ, ಇವು ಹೊಲಗೇನದಾವ ರೀ?
ನಾಲ್ಕು ನಾಲ್ಕು ಅಲ್ಲ.
ನಾಲ್ಕು ನಾಲ್ಕಲ್ಲ. ಏನೈತ್ರಿ ವ್ಯಾಪಾರ ಇವಕ್ಕೆ?
ಒಂದು ಅರವತ್ತು.
ಒಂದು ಅರವತ್ತು. ಕೈ ಬಿಡೋದ್ರಿ?
ಒಂದು ಮೂವತ್ತು ಬಂದ್ರೆ
ಒಂದು ಮೂವತ್ತು ಬಂದು ಬಿಡ್ತಾರೆ. ಇವೆಲ್ಲ ಹುಡ ಗ್ಯಾರಂಟಿ ಇದಾವೆ ರೀ?
ರಾತ್ರಿ ಕೊಡ್ತೀವಿ.
ಖಾತ್ರಿ ಕೊಡ್ತೀರಾ?
ದುಡ್ಡು ಒಂದು ಅರ್ಧ ದುಡ್ಡು ಒಂದು ದಿವಸ ದುಡ್ಡು
ಅರ್ಧ ದುಡ್ಡು ಕೊಟ್ಟರೆ ತೊಗೊಂಡು ಹೋಗ್ಬೋದು, ಅರ್ಧ ದುಡ್ಡು ಖಾತ್ರಿ ಆದಮೇಲೆ ಕೊಡ್ಬೋದು.
ಒಂದು ಇಪ್ಪತ್ತೈದು ಬಂದ್ರೆ
ಒಂದು ಅರವತ್ತೇಳು, ಒಂದು ಇಪ್ಪತ್ತೈದು ಬಂದರೆ ಬಿಡ್ತೀರಾ? ಎರಡಲ್ಲ ಅಣ್ಣ? ಫೋನ್ ನಂಬರ್ ಹೇಳ್ತೀರಾ?
Double seven six double zero five seven eight six four.
Double seven six double zero five seven eight six four. ನಿಮ್ಮ ಹೆಸರು?
Jameel.
Jameel. ಇದೊಂದು ಜೋಡಿ, ಇದೊಂದು ಜೋಡಿ, ಇದೊಂದು ಜೋಡಿ ಇವ್ರದೇ ನೋಡಿ. ಯಾರು ಬೇಕಾದ್ರೆ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಮಲ್ಲೇಶಣ್ಣರು ಅದಾರ ರೀ. ಈ ಪ್ಯಾಟೆ ಬಗ್ಗೆ ಸ್ವಲ್ಪ ಮಾಹಿತಿ ಕೇಳೋಣ. ಅಣ್ಣ, ಸಮ್ ಮ್ಯಾ ಮಲ್ಲೇಶಣ್ಣರ, ಈ ಪ್ಯಾಟೆ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಏನಿಲ್ಲ ಸರ, ನಮ್ಮ ಅಕ್ಕಿಆಲೂರು ನಮ್ಮ ಹಾನಗಲ್ ತಾಲೂಕಿನೊಳಗೆ ಭಾಳ ಫೇಮಸ್ ಸರ.
ಹಾಂ ಹಾಂ
ಶ್ರೀ ಕುಮಾರೇಶ್ವರ ಅಜ್ಜಾರ ಆಶೀರ್ವಾದದಿಂದ ಮತ್ತು ನಮ್ಮ ಶನಿವಾರ ಅಜ್ಜಾರ ಆಶೀರ್ವಾದದಿಂದ ಭಾಳ ಚೆನ್ನಾಗಿ ನಡೀತಾ ಇದೆ ಮಾರ್ಕೆಟ್.
ಹಾಂ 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 ಚೆನ್ನಾಗಿ ನಡೀತೈತೆ ರೀ.
ಸದ್ಯ ನಮ್ಮ ಹಾವೇರಿ ಬಿಟ್ಟರೆ ಅಕ್ಕಿಆಲೂರು ಸರ್.
ಅಕ್ಕಿ ಆಲೂರು.
ಹೌದು ಹೌದು ಸರ್, ಹೌದು.
ಹಾಂ, ವಾರ ವಾರ ಮಂಗಳವಾರ ನಡೀತಲ್ಲ ರೀ?
ಪ್ರತಿ ಮಂಗಳವಾರ ನಡೀತದೆ ಸರ.
ಹಾಂ, ಟೈಮಿಂಗ್ ಏನು ಇರ್ತೈತೆ ರೀ ಸರ್?
ಟೈಮಿಂಗ್ ಸರ ಬೆಳಗ್ಗೆ ಆರರಿಂದನೂ ಸ್ಟಾರ್ಟ್ ಸರ್.
ಆರರಿಂದ ಸ್ಟಾರ್ಟ್,
ಆರರಿಂದ ಸ್ಟಾರ್ಟು ಮತ್ತು ನಾಲ್ಕು ಗಂಟೆ ಮಟನೂ ಭಾಳ ಚೆನ್ನಾಗಿ ನಡೀತೆ ಸರ್.
ನಾಲ್ಕು ಗಂಟೆವರೆಗೂ ನಡೆಯುತ್ತೆ ಏನು ರೀ?
ಹೌದು ಸರ್, ಹೌದು.
ಹಾಂ ಹಾಂ
ಮತ್ತು ಇಲ್ಲಿ ಒಳ್ಳೊಳ್ಳೆ ಜಾತಿಯ ಹೋರಿಗಳು ಸಹ ಸಿಗ್ತಾವೆ, ಮತ್ತು ಕಗ್ಗುಗಳು ಭಾಳ ಇರ್ತಾವೆ ರೀ.
ಹಾಂ ಜಾತಿ ಹೋರಿಗಳು ಸಿಗ್ತಾವೆ ರೀ. ಹಾಂ, ಕಗ್ಗ ಎತ್ತುಗಳು.
ಹಾಂ, ಕಗ್ಗುಗಳು ಮತ್ತು ಆಕಳುಗಳು ಪ್ರತಿಯೊಂದು ಹಾವೇರಿ ಒಳಗೆ ಏನು ದನ ಮಾರ್ಕೆಟ್ ಒಳಗೆ ಸಿಗ್ತಾವೋ ಅದೇ ಟೈಪಾಗಿ ಇಲ್ಲಿ ದನಗಳು ಸಿಗ್ತಾವೆ ಸರ್.
ಹಾಂ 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 ಇಲ್ಲಿ ಸಿಗ್ತಾವೆ ರೀ.
ಹೌದು ಸರ್, ಹೌದು.
ಓಕೆ ಓಕೆ. ಇಲ್ಲಿ ಜಾತಿ ಇದೆ, ಜಾತ್ರೆ ಇದೆ ಅಂತ ಕೇಳ್ಪಟ್ರಿ.
ಹಾಂ, ಜಾತ್ರೆ ಸರ ಫೆಬ್ರವರಿ, ಹಾಂ, ಇದೇ ತಿಂಗಳು ಸರ.
ಇದೇ ತಿಂಗಳು? ಹಾಂ, ಹದಿನೆಂಟರಿಂದ ಅಂತ ಹೇಳ್ತಾರೆ.
ಹಾಂ, ಹದಿನೆಂಟರಿಂದ ಸರ.
ಹಾಂ, ಇಪ್ಪತ್ತೈದು
ಹಾಂ, ಹದಿನೆಂಟರಿಂದ ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತೈದರವರೆಗೆ ದೊಡ್ಡ ಪ್ರಮಾಣದೊಳಗೆ ಜಾತ್ರೆ ಐತಿ.
ಜಾತ್ರೆ ಇದೆ.
ನಾವು ಏನು ರೀ?
ಜಾತ್ರೆ ಇದು ಫಸ್ಟ್ ಟೈಮ್ ನಡೀತೈತಲ್ಲ ರೀ ಇಲ್ಲಿ?
ಹಾಂ, ಇದೇ ಫಸ್ಟ್ ಟೈಮ್ ರೀ ಸರ್.
ಫಸ್ಟ್ ಟೈಮ್ ನಡೀತೈತೆ.
ಹಾಂ, ಫಸ್ಟ್ ಟೈಮು.
ಹಾಂ ಹಾಂ
ತುಂಬ ವ್ಯಾಪಾರಸ್ಥರೆಲ್ಲ ಸೇರುವ ಸಂಭವ ಇದೆ ರೀ.
ಹೌದು ಹೌದು. ಎಲ್ಲ
ಯಾಕಂದರೆ ಈ ನಮ್ಮ ಮಲ್ನಾಡು ಸೀಮೆ ಒಳಗನ ಭಾಳ ವಿಜೃಂಭಣೆಯಿಂದ ಜಾತ್ರೆ ಮಾಡಬೇಕು ಅಂತ ಎಲ್ಲ ಮೊದಲ ಜಾತ್ರೆ ಎಲ್ಲ ನಮ್ಮ ರೈತ ಬಾಂಧವರು ಭಾಳ ಪ್ರೀತಿಯಿಂದ ಉತ್ಸಾಹಕರಾಗಿದ್ದಾರೆ.
ಹಾಂ, ಮೊದಲ ಜಾತ್ರೆ ಇಲ್ಲಿ.
ಹ್ಞೂ
ಹಾಂ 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 ಓಕೆ. ಹ್ಞೂ ಹ್ಞೂ. ನಮ್ಮ ರೈತರಿಗೆಲ್ಲ ಯಾರಾದರೂ ದೂರಿಂದ ಬರೋರು ಏನಾರು ಎತ್ತುಗಳು ಕೊಡ್ಸೋದು ಆ ಥರ ಇದ್ದರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ ರೀ?
ಹ್ಞೂ ಆಯ್ ಎನಿ ಟೈಮ್ ಸರ್.
ಹಾಂ ಹಾಂ
ನಮ್ಮದು ಏನು ಅಂದರೂ ನಮ್ಮ ತಾತನ ಕಾಲದಿಂದನೂ ನಾವು ಎತ್ತಿನ ವ್ಯಾಪಾರಸ್ಥರು ಸರ.
ವ್ಯಾಪಾರಸ್ಥರು. ಹಾಂ ಹಾಂ
ಯಾವಾಗ ಎನಿ ಟೈಮು ನಮಗೆ ಕಾಲ್ ಮಾಡಿದರೆ ನಾವು ಅವ್ರಿಗೆ ಯಾವ ಯಾವ ಥರದ ಹೋರಿಗಳು ಬೇಕು ಅವನ್ನ ನಾವು ಒಳ್ಳೆ ಬೆಲೆಯಲ್ಲಿ ಕೊಡಿಸ್ತೇವೆ ಸರ್.
ಕಾಲ್ ಮಾಡಿದರೆ ಒಳ್ಳೆ ಬೆಲೆಯಲ್ಲಿ ಒಳ್ಳೆ ಎತ್ತುಗಳನ್ನ ಒಳ್ಳೆ ಬೆಲೆಯಲ್ಲಿ ಕೊಡಿಸ್ತೀರಾ ಕೊಡಿಸ್ತೀರಾ.
ಹ್ಞೂ.
ಹಾಂ ಹಾಂ. ನೋಡಿ, ರ ಹಾವೇರಿ ಸುತ್ತಮುತ್ತಲ ಹಾವೇರಿ, ರಾಣೆಬೆನ್ನೂರು, ಹಂಸಬಾವಿ, ಅಕ್ಕಿಯಾಲೂರು ಈ ಪೇಟೆಗೆ ಎತ್ತುಗಳು ಏನಾರ ಒಳ್ಳೆ ಬೆಲೆಗೆ ಒಳ್ಳೆ ಎತ್ತುಗಳನ್ನ ಕೊಡಿಸ್ತಾರೆ ನೋಡ್ರಿ ನಮ್ಮ ಮಲ್ಲೇಶಣ್ಣರು.
ಕರ್ನಾಟಕ ರಾಜ್ಯದೊಳಗೆ ಯಾವುದೇ ಮೂಲೆ ಒಳಗೆ ಇರಲಿ ಸರ, ಪ್ರತಿ ಹಳ್ಳಿ ಒಳಗೆ ಇಂಥಲ್ಲಿ ನಾವು ಚಾಯ್ಸ್ ಮಾಡೀವಿ ಅಂದ್ರೆ ನಾವು ಅಲ್ಲಿ ಹೋಗಿ ನಾವು ಅವ್ರನ್ನ ಸಂಪರ್ಕ ಮಾಡಿ ಅವರಿಗೆ ಹೋರಿನ ತಲುಪಿಸ್ತೇವೆ.
ಬರ್ಬೋದು. ಹಾಂ, ಕೊಡ್ಸ್ ಕೊಡ್ ಕೊಡಿಸ್ತೀರಾ. ಹಾಂ ಹಾಂ, okay Okay.
ಹೌದು sir, any time sir.
ನೀವು ಯಾವ ಆಯ್ಕೆ ಮಾಡಿರಿ, ನೀವು ಕೊಡಿಸೋ ಜವಾಬ್ದಾರಿ ಇವ್ರು.
ಕೊಡಿಸೋ ಜವಾಬ್ದಾರಿ ನಮ್ಮದು. ಏನು ದುಡ್ಡು ಹೆಚ್ಚು ಕಡಿಮೆ ಆಗ್ಯಾವ ಅಂದ್ರೂ ಅವರಿಗೆ ಎರಡು ದಿವಸ ಮೂರು ದಿವಸ ಅನುಕೂಲತೆಯನ್ನು ಮಾಡಿ ಅವರಿಗೆ ವ್ಯವಸ್ಥೆ ಮಾಡ್ತೇವೆ ಸರ್.
ಹಾಂ, ಒಳ್ಳೆ ಬೆಲೆ ಕೊಡಿಸ್ತಾರೆ. ಹಾಂ ಹಾಂ ಹಾಂ, ಓಕೆ ಓಕೆ.
ಹ್ಞೂ.
ನಮ್ಮ ಈ ರೈತರು ಏನಾರು ದೂರಿಂದ ಬರೋದ್ರೆ ಸ್ವಲ್ಪ ಏನಾರು ಅಡ್ರೆಸ್ ಗಿಡ್ರೆಸ್ ಹೇಳೋದಾದ್ರೆ ನಿಮ್ಮ ನಮ್ಮ ಫೋನ್ ನಂಬರ್ ಹೇಳ್ರಿ.
ಹ್ಞೂ, ನನ್ನ ನಂಬರ್ ಕೊಡಿ ಸರ್, ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ,
ನಮ್ಮದು ಇಲ್ಲೇ ಸಮೀಪ, ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಇದೆ ಸರ್ ನಮ್ಮ ಸಂಗೂರು ಅಂತೇಳಿ.
ಹತ್ತು ಕಿಲೋಮೀಟ್ರ್ ಇಲ್ಲ ಸ್ಥಳೀಯ, ಹಂಗೆ ಸ್ಥಳೀಯರು. ಓಕೆ, ಫೋನ್ ನಂಬರ್ ಹೇಳಿ ನಿಮ್ದು ಹಂಗೆ.
ಹೌದು ಸರ್. ನಮ್ಮ phone number sir nine double eight zero one four eight double three seven.
ಹಾಂ ಹಾಂ ಹಾಂ, Double three seven. ಹಾಂ, ಮಲ್ಲೇಶ್ ಬಣಕಾರ ಸಂಗೂರು ರೀ.
ಹಾಂ, ಮಲ್ಲೇಶ್ ಬಣಕಾರ ಅಂತೇಳಿ, ಊರು ಸಂಗೂರು.
ಓಕೆ, ನೋಡಿ ರೈತರು ಯಾರು ಬೇಕಂದ್ರೆ ಇವ್ರನ್ನ ಸಂಪರ್ಕ ಮಾಡ್ಬೋದು.
ಹೌದು ಸರ್, ಹೌದು.
ಒಳ್ಳೊಳ್ಳೆ ಎತ್ತುಗಳನ್ನ ಕೊಡಿಸ್ತಾರೆ ಒಳ್ಳೆ ಬೆಲೆಗೆ. ಎನಿ ಟೈಮ್ ಇವ್ರನ್ನ ಭೇಟಿ ಮಾಡ್ಬೋದು, ಫೋನ್ ಮಾಡ್ಕೊಂಬಂದು ಬರ್ಬೋದು. ಅಕ್ಕಿ ಆಲೂರು, ರಾಣೆಬೆನ್ನೂರು, ಹಂಸಬಾವಿ, ಹಾವೇರಿಯಲ್ಲಿ ಇರ್ತಾರೆ ಇವರು. ಓಕೆ, ಧನ್ಯವಾದ ಸರ್ ಮಲ್ಲೇಶಣ್ಣರು.
Okay, thank you sir.
Okay okay.
Okay, ನಮಸ್ತೆ.
ಅಣ್ಣ, ಆರಲ್ಲಿ ಅದಾವನ್ರಿ ಇವು?
ಅಣ್ಣ ಆರಾರಲ್ದ.
ಆರಲ್ಲ. ಏನು ಹೇಳ್ತೀರಿ ಅಣ್ಣ ವ್ಯಾಪಾರ ಇವಕ್ಕೆ?
ಹ್ಞೂ.
ಏನು ಹೇಳ್ತೀರಿ ವ್ಯಾಪಾರ? ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ವ್ಯಾಪಾರ ಒಂದೂವರೆ ಲಕ್ಷ ಹೇಳ್ತಾನೆ.
ಒಂದೂವರೆ ಲಕ್ಷ ಹೇಳ್ತೀರಾ. ರೈತರ ನೀವು?
ಹಾಂ, ರೈಟ್.
ಯಾವೂರಿಂದ ಬಂದಿದ್ದೀರಾ ಅಜ್ಜಾರ?
ಹಿರೇಹುಲ್ಲ.
ಹಿರೇ ಉಳ್ಳಾಳಿಂದ ಬಂದಿದ್ದೀರಾ. ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವ ರೀ?
ಹ್ಞೂ, ಊಟ ತಗೊಂಡೋಗಿ.
ಓಕೆ, ಒಂದೂವರೆ ಲಕ್ಷ ಹೇಳ್ತಿದ್ದಾರೆ ನೋಡಿ ರೈತ ರೈತಗಳು. ಲಾಸ್ಟ್ ಒಂದು ಲಕ್ಷ ಮೂವತ್ತೈದು ಸಾವಿರ ಬಂದರೆ ಕೈ ಬಿಡ್ತಾರಂತ ನೋಡಿ ರೈತ ರೈತಗಳು. ನಿಮ್ಮ ಫೋನ್ ನಂಬರ್ ಹೇಳೋಣ.
ಎಂಬತ್ತೈದು ರೀ ನಲ್ವತ್ತೊಂಬತ್ತು ಜೀರೋ ಮೂರು ಎಪ್ಪತ್ತೊಂದು ಎಪ್ಪತ್ತೆರಡು.
ಎಂಬತ್ತೈದು ನಲವತ್ತೊಂಬತ್ತು ಜೀರೋ ಮೂರು ಎಪ್ಪತ್ತೊಂದು ಎಪ್ಪತ್ತೆರಡು. ನಿಮ್ಮ ಹೆಸರು?
ಬಸವರಾಜ್ ಕಾನ್ವಿ, ಹಿರೇಹುಲ್ಲ.
ಯಾವ್ರಂದ್ರಿ? ಹಿರೇ ಉಳ್ಳಾಲ್. ಓಕೆ ಅಂತೆ ನೋಡಿದ್ದು.
ತಡಿ ಅಣ್ಣ, ಒಂದು ನಿಮಿಷ ಮಾತಾಡ್ತೀನಿ.
ಒಂಟಿಗೆ ಏನು ಹೇಳ್ತೀರಾ?
ಅರವತ್ತು ಸಾವಿರ ಐತಿ.
ಅರವತ್ತು ಸಾವಿರ. ಅಲ್ಲಾಗ್ರಿ?
ಹೊಲ ಕಡೆ ಅಲ್ರಿ,
ಕಡೆಯಲ್ಲ. ಎಡಕ್ಕೆ ಬಲಕ್ರಿ ಇದು?
ಎರಡು ಕಡೆ.
ಎರಡು ಕಡೆ ಹೊಡಿತೆ. ಓಕೆ, ಏನು ಬಿಡ್ತೀರಾ ಲಾಸ್ಟ್ ಇದು?
ಐವತ್ತೈದು ರೀ.
ಐವತ್ತೈದು ಬಂದೇ ಬಿಡ್ತಾರೆ ನೋಡಿ ಒಂಟಿ.
ಏನಾಯ್ತು ರವಿಕೆ?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು. ಹಲಾಗ್ರಿ?
ಕಡೆಯಲ್.
ಕಡೆಯಲ್ಲ.
ಹ್ಞೂ.
ಯಾವ ಜಾತ್ರೆ ಇದು?
ಹಳ್ಳಿಗಾರ ಬರ್ತಾವೆ.
ಹಳ್ಳಿಕಾರ. ಓಡೋಕ್ಕೆಲ್ಲ ಗ್ಯಾರಂಟಿ ಇದ್ರೆ?
ಯಾ ಗ್ಯಾರಂಟಿ.
ಲಾಸ್ಟ್ ಏನು ಬಂದು ಕೈ ಬಿಡ್ತೀರಿ?
ಒಂದು ಐದು ಬಂದ್ರೆ ಬಿಡ್ತೀವಿ.
ಒಂದು ಐದು ಬಂದರೆ ಬಿಡ್ತಾರಂತ ನೋಡಿ. ಇದೊಂದು ಜೋಡಿ ಇವ್ರದ್ದು ನೋಡಿ. ಏನಾಯ್ತು ಇವಕ್ಕೆ?
ಇವು ಒಂದು ಮೂವತ್ತು ಹೇಳ್ತೀವಿ.
ಒಂದು ಮೂವತ್ತು. ಹಲಾಗೇನದವ್ರಿ ಇವು?
ನಾಲ್ಕಲ್ ನಾಲ್ಕಲ್.
ನಾಲ್ಕಲ್ಲ. ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವ ರೀ?
ಗ್ಯಾರಂಟಿ ಅದಾವ.
ಏನು ಬಂದ್ರೆ ಕೈ ಬಿಡ್ತೀರಿ?
ಒಂದು ಹತ್ತು ಬಂದ್ರೆ ಬಿಡ್ತೀವಿ.
ಒಂದು ಹತ್ತು ಬಂದೇ ಬಿಡ್ತಾರಂತ ನೋಡಿ. ಇವು ಹಲಾಗೇನದವ್ರಿ?
ಇವು ನಾಲ್ಕಲ್ ರೀ.
ಇವು ನಾಲ್ಕಲ್ಲ. ಏನಾಯ್ತು ರೀ ಅಪ್ಪಾರ ಇವಕ್ಕೆ?
ಅದಕ್ಕೂ ತೊಂಬತ್ತೈದು ರೀ.
ತೊಂಬತ್ತೈದು. ನಾಲ್ಕಲ್ಲು.
ನಾಲ್ಕಲ್.
ಚೆನ್ನಾಗಿ ಅಭ್ಯಾಸ ಆಗಿದಾವೆ ರೀ?
ಏ ಬೇಸ.
ಚಲೋ ಅದಾವ. ಓಕೆ, ಲಾಸ್ಟ್ ಏನು ಬಂದ್ರೆ ಕೈ ಬಿಡ್ತೀರಾ?
ತೊಂಬತ್ತು ರೀ.
ತೊಂಬತ್ತು ಬಂದರೆ ಬಿಡ್ತೀರಾ? ಇವು ನಾಲ್ಕು ಜೋಡಿ ನಿಮ್ಮ ಹಂಗಾದ್ರೆ.
ಹೌದು ಹೌದು.
ಫೋನ್ ನಂಬರ್ ಹೇಳಿ ನಿಮ್ಮದು.
Eight one zero five seven four three two one six.
Eight one zero five seven four three two one six. ನಿಮ್ಮ ಹೆಸರು?
ಭಾಷಾ ಅಂತ.
ಇದಾವ್ರಿ?
ಹೌದು ರೀ.
ಅಕ್ಕಿ ಆಲೂರು. ಮನೆ ಹತ್ರ ಎಲ್ಲ ಬಂದು ಸಿಗ್ತಾವಲ್ಲ ಎತ್ತುಗಳು?
ಸಿಗ್ತಾವ್ರಿ ಸಿಗ್ತಾವ್ರಿ.
ಓಕೆ, ಫೋನ್ ಮಾಡ್ಕೊಂಬಂದ್ರೆ ಸಿಗ್ತಾವೆ.
ಆಯ್ತು ಆಯ್ತು.
ಓಕೆ. ಆರಲ್ಲಿ ಕಡೆಯಲ್ಲಿ ಇದಾವೆ ನೋಡ್ರಿ ಇವು. ಹೇಳ್ತೀರಿ ವ್ಯಾಪಾರ ಸರ್?
ವ್ಯಾಪಾರ ಒಂದು ಹತ್ತು ಹೇಳತ್ತೀರಿ.
ಒಂದು ಹತ್ತು. ಕೈ ಬಿಡದ್ರಿ?
ಒಂದು ಬಂದು ಬಿಡು.
ಒಂದು ಬಂದರೆ ಬಿಡ್ತೀರ. ಓಡೋಕ್ಕೆಲ್ಲ ಚೆನ್ನಾಗಿದಾವೆ.
ಎಲ್ಲ ಚೆನ್ನಾಗಿದೆ.
ಏನು ಹೇಳ್ತೀರಿ ಇವಕ್ಕೆ?
ಎರಡು ಎರಡು ಹಲ್ಲು ಅದಾವ ರೀ.
ಎರಡು ಎರಡಲ್ಲ.
ಹಾಂ.
ಓಕೆ, ಏನೋ ಬೆಸ್ಟ್ ಆಗಿದಾವೆ ರೀ?
ಹಾಂ, ಬೇಸಕ್ಕೆ ಚಲೋ ಅದಾವ.
ಚಲೋ ಅದಾವೆ ರೀ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ತೊಂಬತ್ತೈದು ಸಾವಿರ ಹೇಳತ್ತೀರಿ.
ತೊಂಬತ್ತೈದು ಸಾವಿರ. ಇದು ಏನು ಮ- ಕಗ್ಗ ಬರುತ್ತೆ, ಯಾವ ಜಾತಿ ಬರುತ್ತೆ ರೀ?
ಏ ಜಾತಿನ ಇದು ಎರಡು ಎರಡು ಹಲ್ಲು ಅದಾವ ರೀ.
ಅಲ್ಲಲ್ಲ, ಯಾವ ಜಾತಿಯಲ್ಲಿ?
ಜಾತಿ ಏನು ಹಳ್ಳಿ
ಹಳ್ಳಿಕಾರ್ ಥರ ಸ್ವಲ್ಪ ಮಿಕ್ಸ್ ಬರುತ್ತಲ್ರಿ. ತೊಂಬತ್ತು ಸಾವಿರ ಹೇಳಿದ್ರಿ ವ್ಯಾಪಾರ. ಬಿಡೋದು?
ಸಾವಿರ ಹೇಳೋದು.
ಹಾಂ, ಬಿಡೋದು ತೊಂಬತ್ತು ಬಂದು ಬಿಡ್ತಾರಂತ.
ತೊಂಬತ್ತು ಬಂದು ಬಿಡೋದು.
ಎರಡು ಆರಲ್ಲಿ ನೋಡಿ, ತುಂಬ ಚೆನ್ನಾಗಿದಾವೆ ಇವು, ನೀಟಾಗಿದಾವೆ ನೋಡಿ.
ಅದ ಏನು ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಒಂದು ಇಪ್ಪತ್ತು ಹೇಳಾಕತ್ತೀವಿ.
ಒಂದು ಇಪ್ಪತ್ತು. ಆರಲ್ಲ ಅಂದ್ರಲ್ಲ ರೀ?
ಹಾಂ, ಆರಲ್ಲ.
ಆರಲ್ಲ. ಚೆನ್ನಾಗಿದಾರೆ ಬೇಸಾಕೆಲ್ಲ?
ಕೆಲಸಕ್ಕೆಲ್ಲ ಎರಡೂ ಕಡೆನೂ ಹೊಡ್ತೀವಿ.
ಎಲ್ಲ ಗ್ಯಾರಂಟಿ ಅದಾವೆ. ಓಕೆ, ಏನು ಬಂದ್ರೆ ಕೈ ಬಿಡ್ತೀರಿ ಇವು?
ಒಂದು ಹತ್ತು ಬಂದು ಬಿಡ್ತೀವಿ.
ಒಂದು ಹತ್ತು ಬಂದರೆ ಬಿಡ್ತೀರಾ? ಓಕೆ, ನೋಡಿ ಇವೆಲ್ಲ ಇರುವೆ. ಸಜಿಲ್ ಅಂತ ಅವ್ರ ನಂಬರ್ ಹಾಕಿರ್ತೀನಿ, ಯಾರು ಬೇಕಂದ್ರೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವು ತೊಂಬತ್ತೈದು ಸಾವಿರ.
ತೊಂಬತ್ತು ಸಾವಿರ, ತೊಂಬತ್ತೈದು ಸಾವಿರ.
ಹಾಂ, ಎಲ್ಲ ಕಡೆ ಎಲ್ಲ
ಅಲ್ಲಾಗ್ರಿ ಕಡೆಯಲ್ಲ. ಇದು ಯಾವುದು ಯಾವ್ದು ಬೆಟ್ಸಾಲ.
ಬೆಡ್ಸಾಲ ಇವು ಬೆಡ್ಸಾಲ.
ಓಕೆ, ಲಾಸ್ಟ್ ಕೈ ಬಿಡಿದ್ರು
ಹಾಂ, ಎಂಬತ್ತರ ಬಡ್ಡಿ ಬಂದು ಬಿಡ್ತಾವ.
ಎಂಬತ್ತರ ಬಡ್ಡಿ ಬಂದರೆ ಬಿಡ್ತಾರಂತ ನೋಡಿ. ಎಲ್ಲ ಅನುಭವದ ಚೆನ್ನಾಗಿ ಗ್ಯಾರಂಟಿ ಕೆಲಸಕ್ಕೆ.
ಎಲ್ಲ ಕೆಲಸಕ್ಕೆ ಗ್ಯಾರಂಟಿ ಅದ.
ಓಕೆ, ಇದು ಬೆಟ್ಸಲ್ಲ.
ಹಾಂ, ಬೆಡ್ಸ
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತು.
ಒಂದು ಮೂವತ್ತು. ಅಲ್ಲಾಗ್ರಿ ಎರಡಲ್ಲ.
ಹೊಲಾಗ ಎರಡಲ್ಲ.
ಏನು ಕೈ ಬಿಡ್ತಾರೆ ಲಾಸ್ಟು?
ಇವು ಒಂದು ಹತ್ತು ಬಂದು ಬಿಡ್ತಾವೆ.
ಒಂದು ಹತ್ತು ಬಂದೇ ಬಿಡ್ತಾರೆ ಬೆಟ್ಸಾಲ ಅಂತ ನೋಡಿದ್ದು. ಇದು ಎರಡಲ್ಲ, ಇವು ನಾಲ್ಕು ನಾಲ್ಕಲ್ಲ.
ಹಾಂ, ಇವು ನಾಲ್ಕು ನಾಲ್ಕಲ್ಲ.
ಇದು ಬೆಟ್ಸಾಲ ಅಲ್ರಿ?
ಹಾಂ,
ಏನು ಹೇಳ್ತೀರಿ ವ್ಯಾಪಾರ ಇದು?
ಇವು ತೊ ಒಂದು ಹತ್ತು.
ಒಂದು ಹತ್ತು.
ಇಲ್ಲ, ಇವು ತೊಂಬತ್ತೈದು ಬಂದು.
ಇವು ಬಿಡೋದು ಲಾಸ್ಟು ತೊಂಬತ್ತೈದು ಸಾವಿರ ಬಂದರೆ ಬಿಡ್ತಾರಂತ.
ನೀವು ಬಂದು ಹೋಗಿದ್ದೀರಲ್ಲ? ಹಾಂ, ಬಂದು ಹೋಗಿ.
ಇವು ಹೊಲಾಗೇನದಾವ ರೀ?
ಹೊಲಾಗ ಎರಡಲ್ಲ ರೀ.
ಎರಡಲ್ಲ.
ಹಾಂ ಹಾಂ, ಬರ್ರಿ.
ಇದು ಬೆಟ್ಸಾಲ ಇದು? ಏನು ಹೇಳ್ತೀರಿ ವ್ಯಾಪಾರ ಇದು?
ಎಂಬತ್ತೈದು.
ಎಂಬತ್ತೈದು. ಇದು ಬಿಡೋದು ಎಂಬತ್ತರ ಬಡ್ಡೆ ಬಂದು ಬಿಡ್ತಾರಂತ ನೋಡಿ.
ಒಂದು ಎಂಬತ್ತು ಬಡ್ಡಿ ಬಂದು ಬಿಡು.
ಫೋನ್ ನಂಬರ್ ಹೇಳಿ ನಿಮ್ದಾಗೆ.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತೇಳು ಐವತ್ತೇಳು ಜೀರೋ ಆರು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತೇಳು ಐವತ್ತೇಳು ಜೀರೋ ಆರು. ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಯಾವ ನಿಮ್ಮದು?
ನಮ್ಮದಲ್ಲಿ ತೊಗರ್ಸಿ ಅಂತಲ್ಲಿ ಕಾಣಿಸೋಗಿ ಅಂತ.
ಕಣಸೋಗಿ ಅಂತ. ಓಕೆ, ಮನೆ ಹತ್ರ ಎಲ್ಲ ಬಂದರೆ ಸಿಗ್ತಾವಲ್ಲ ಪೇಟೆಗೆ ಆಗಲ್ಲ ಅಂದರೆ
ಮನೆ ಅಂತಲ್ಲಿ ಬಂದು ಬಂದ್ರೆ ಎಲ್ಲ ಕಟ್ ನೋಡ್ಕೊಂಡು ಒಯ್ಲಿ ಅವ್ರು.
ಕಟ್ ನೋಡ್ಕೊಂಡು ಹುಡ್ಕೊಂಡು ಹೋಗಿ ಗ್ಯಾರಂಟಿ ಮಾಡ್ಕೊಂಡು.
ಹಾಂ, ಅದೇ ಅದೇ ಅವ್ರಿಗೆ ಖಾತ್ರಿ ಬಂದು ಒಯ್ಲಿ.
ಓಕೆ, ಎಲ್ಲ ಗ್ಯಾರಂಟಿ ಖಾತ್ರಿ ಬಂದರೆ ಇಲ್ಲ. ಓಕೆ, ಮನೆ ಹತ್ರ ಬಂದು ಸ್ವಲ್ಪ ಏನು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹೆಚ್ಚು ಕಡಿಮೆ ಮಾಡ್ಕೊಡೋದು.
ಓಕೆ, ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ. ಪ್ರವೀಣ್ ಅಲ್ರಿ?
ಹಾಂ, ಪ್ರವೀಣ್ ಅಂತ.
ಪ್ರವೀಣ್ ಅಂತ. ಇವು ಎರಡಲ್ಲ?
ಹಾಂ,
ಹಾಂ, ಇವು ಕಡೆಯಲ್ಲ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಅರವತ್ತೈದು ಆಯ್ತು.
ಅರವತ್ತೈದು ಸಾವಿರ ಕಡೆಯಲ್ಲ. ಬೇಸಾಕಿ ಚೆನ್ನಾಗಿದಾವೆ ರೀ?
ಹ್ಞೂ,
ಗ್ಯಾರಂಟಿ. ಏನು ಬಂದ್ರೆ ಕೈ ಬಿಡ್ತೀರಿ ಇವು?
ಇವು ಲಾಸ್ಟ್ ಅರವತ್ತರ ಮಟ್ಟ ಬಂದು.
ಅರವತ್ತರ ಮಟ್ಟ ಬಂದರೆ ಬಿಡ್ತಾರಂತ ನೋಡಿ. ಓಕೆ, ರೈತ ಒಳ್ಳೆ ಕಡಿಮೆ ಬಜೆಟ್ ಎತ್ತುಗಳು ನೋಡ್ರಿ ಇವು. ಯಾರು ಇವು ಹೊಲಾಗ ಏನದಾವ ರೀ?
ಇವೆರಡಲ್ಲಿ ಇವು.
ಎರಡಲ್ಲ. ಏನು ಹೇಳ್ತೀರಿ ವ್ಯಾಪಾರ ಇವು?
ಇವಕ್ಕೆ ಎಂಬತ್ತೈದು.
ಎಂಬತ್ತೈದು. ಕೈ ಬಿಡೋದ್ರಿ?
ಒಂದು ಎಪ್ಪತ್ತೈದರ ಮಟ್ಟ.
ಎಪ್ಪತ್ತೈದು ಮಟ್ಟ ಬಂದು ಬಿಡ್ತಾರೆ. ಹುಡಕ್ಕೆ ಗ್ಯಾರಂಟಿ ಅದಾವೆ ರೀ.
ಹ್ಞೂ.
ಇವೆಲ್ಲ ಏನದವು ರೀ?
ಆರಲ್ಲ.
ಆರಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
ಅವಕ್ಕೂ ಎಂಬತ್ತೈದು.
ಎಂಬತ್ತೈದು. ಸೇಮ್ ಕೈ ಬಿಡೋದು?
ಅವು ಒಂದು ಎಪ್ಪತ್ತೈದು ಎಪ್ಪತ್ತಾರು ಬಂದು ಬಿಡ್ತದೆ.
ಎಪ್ಪತ್ತೈದು ಬಂದರೆ ಬಿಡ್ತಾರೆ. ಓಕೆ. ಕಡೆಯಲ್ಲ ಏನಂತೀರಿ ವ್ಯಾಪಾರ ಇವಕ್ಕೆ?
ತೊಂಬತ್ತೈದು.
ತೊಂಬತ್ತೈದು ಕಡೆಯಲ್ಲು. ಬಿಡೋದ್ರಿ?
ಬಿಡೋದು ಒಂದು ಎಂಬತ್ತೈದು ಮಟ್ಟ ಬಂದ್ರೆ ಬಿಡೋದು.
ಎಂಬತ್ತೈದು ಮಟ್ಟ ಬಂದರೆ ಬಿಡ್ತೀರಾ. ಎಲ್ಲ ಹುಡಾಕೆಲ್ಲ ಚೆನ್ನಾಗಿದೆ ನಿಮ್ಮ ಹತ್ರ. ಹಾಂ, ಯಾವ್ರು ನಿಮ್ಮದು?
ನಮ್ಮ ಜಿಲ್ಲೆ ಬಾಳೆಂಬೇಡು.
ಬಾಳಂಬಿಡ.
ಹ್ಞೂ.
ಓಕೆ. ಫೋನ್ ನಂಬರ್ ಹೇಳಿ ನಿಮ್ಮದು.
ಅರವತ್ತ್ಮೂರು ಅರವತ್ತೊಂದು ಡಬಲ್ ಜೀರೋ ನಲ್ವತ್ತೇಳು ಜೀರೋ ಒಂಬತ್ತು.
ಅರವತ್ತ್ಮೂರು ಅರವತ್ತೊಂದು ಡಬಲ್ ಜೀರೋ ನಲ್ವತ್ತೇಳು ಜೀರೋ ಒಂಬತ್ತು. ನಿಮ್ಮ ಹೆಸರು?
ಶಂಕರ್.
ಶಂಕರ್. ನೋಡಿ, ಒಂದು ಲಕ್ಷ ಒಳಗಡೆ ಸಿಗ್ತಾವೆ ನೋಡಿ ಎತ್ತುಗಳು. ಎಂಬತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತೈದರೊಳಗೆ ಸಿಗ್ತಾವೆ. ಯಾರು ಬೇಕಂದರೆ ನಂಬರ್ ಕಾಲ್ ಮಾಡಿ. ಒಳ್ಳೆ ಕಡಿಮೆ ಬಜೆಟ್ ಎತ್ತುಗಳಿದೆ ನೋಡಿ, ಚೆನ್ನಾಗಿದ್ದಾವೆ. ಒಂಟಿದೆ ನೋಡಿ, ಇದು ನಾಲ್ಕಲ್ಲಲ್ಲಿದೆ. ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಅರವತ್ತೆರಡು.
ಅರವತ್ತು ಸಾವಿರ ನಾಲ್ಕಲ್ಲು. ಇದು ಎಡಕ ಬಲಕ್ಕೆ ಇದು?
ಬೆಲ್ಲ ಕಡೆ.
ಬಲಕ್ಕೆ ಬರುತ್ತೆ. ಏನು ಬಂದ್ರೆ ಕೈ ಬಿಡ್ತೀರಿ ಇದು?
ಐವತ್ತೈದು.
ಐವತ್ತೈದು ಬಂದರೆ ಬಿಡ್ತೀರಾ. ಫೋನ್ ನಂಬರ್ ಹೇಳಿ ನಿಮ್ಮದು.
ಫೋನ್ ನಂಬರ್ ಇಲ್ಲ.
ಇಲ್ಲ, ರೈತರದು ಫೋನ್ ನಂಬರ್ ಇಲ್ಲ ಅಂತೆ, ಪರವಾಗಿಲ್ಲ. ಯಾವ್ರು ನಿಮ್ಮದು? ಹಾಂ, ಶಿಗ್ಗಾಂವ್ ತಾಲೂಕು, ಬಳಕೊಪ್ಪ.
ಶಿಗ್ಗಾಂವ್ ತಾಲೂಕು ಬೆಳಗಾವಿ.
ಯಜಮಾನ್ರೆ, ಹಲ್ಲಾಗೇನದಾವ್ರಿ ಇವ? ನಾಲ್ಕಲ್ಲು, ನಾಲ್ಕಲ್ಲು ಆರಲ್ಲು. ಅಮರಾವತಿ. ಏನು ಹೇಳ್ತೀರಿ ವ್ಯಾಪಾರ? ಒಂದು ಅರವತ್ತು. ಕೆಲ್ಸಕ್ಕೆಲ್ಲ ಹೆಂಗಿದ್ದಾರೆ? ಬೇಸಾಕ್ ಎಲ್ಲ ಗ್ಯಾರಂಟಿ. ಎಲ್ಲಿವರೆಗೆ ಬಂದ್ರೆ ಕೈ ಬಿಡ್ತೀರಾ? ಲಾಸ್ಟು ಒಂದು ನಲ್ವತ್ತಾದರೆ ಬಿಡ್ತಾರಂತೆ ನೋಡಿ. ನಾಲ್ಕಲ್ಲು ಆರಲ್ಲು. ಇದು ನಿಮ್ಮ ಅಲ್ಲ? ಅಮರಾವತಿ ಇದು. ಇವು ಹೊಲಾಗೇನದಾವ್ರಿ?
ಇವು ಎರಡಲ್ಲ ನಾಲ್ಕಲ್ಲ ಅದಾವ್ರಿ.
ಎರಡಲ್ಲ ನಾಲ್ಕಲ್ಲು.
ಹ್ಞೂ ರೀ.
ಹೇಳ್ತೀರಿ ವ್ಯಾಪಾರ ಅವಕ್ಕೆ?
ಇವು ಒಂದು ನಲ್ವತ್ತೈದು ಹೇಳ್ತಾರೆ.
ಒಂದು ನಲ್ವತ್ತೈದು. ಇವೆಲ್ಲ ಕೆಲಸಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ?
ಎಲ್ಲ ಕೆಲ್ಸಕ್ಕೆ ಎದಕ್ಕೆ ಕಟ್ಕೊಂಡು ಅವ್ರು ಅವ್ರೇನು ವಿಡಿಯೋ ಮಾಡೋದು.
ಎಲ್ಲ ಗ್ಯಾರಂಟಿ ಅದಾವ್ರಿ.
ಹ್ಞೂ.
ಏನು ಬಂದ್ರೆ ಕೈ ಬಿಡ್ತೀರಿ ಇವು?
ಒಂದು ಮೂವತ್ತೈದು ಕೊಡ್ತಾರೆ.
ಒಂದು ಮೂವತ್ತೈದು. ಓಕೆ. ಇದೊಂದು ಜೋಡಿ ಇವ್ರದ್ದು ನೋಡಿ.
ಅದೇ ನೀವೇನು ಹೇಳ್ತೀರಾ?
ಒಂದು ಐದು ಹೇಳ್ತಾರೆ.
ಒಂದು ಐದು. ಇವು ಅಲ್ಲಾಗ್ರಿ?
ಅವು ಎರಡಲ್ಲ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲು. ಇದು ಯಾವ ಜಾತಿ ಬರುತ್ತೆ? ಜಾತಿಯಲ್ಲಿ ಕಿಲಾರಿ ಕ್ರಾಸು.
ಕಿಲಾರಿ.
ಇವೇನು ಬಂದ್ರೆ ಕೈ ಬಿಡ್ತೀರಾ?
ಅವು ತೊಂಬತ್ತರ ಮ್ಯಾಲ
ತೊಂಬತ್ತಾದ್ರೆ ಬಿಡ್ತಾರೆ ಅಂದ್ ನೋಡಿ. ಇವು ಮೂರು ಜೋಡಿ ಇವರು ಅಜ್ಜರು. ಅದರ ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
ಡಬಲ್ ಒಂಬತ್ತು ಜೀರೋ ಎರಡು ಎಂಬತ್ತೊಂದು ತೊಂಬತ್ತೊಂದು ಐವತ್ತಾರು.
ಡಬಲ್ ಒಂಬತ್ತು ಜೀರೋ ಎರಡು ಎಂಬತ್ತೊಂದು ತೊಂಬತ್ತೊಂದು ಐವತ್ತಾರು. ನಿಮ್ಮ ಹೆಸರು?
ಸುರೇಶ್ ಅಂತೇಳಿ.
ಯಾವ ಊರು ನಿಮ್ಮದು?
ಬಾಳಂಬಿ ಮನೋಹರ್ ನಗರ, ಬಾಳಂಬಿಡ ಹತ್ರ ಮನೋಹರ್ ನಗರ,
ಹಾಂ, ಬಾಳೆಂಬಿಡ ಹತ್ರ. ಇಲ್ಲಿ ಅಕ್ಕಿಯಲ್ಲವ್ರ ಹತ್ರನೇ ಬರುತ್ತೆ.
ಕೇವಲ ಹತ್ರ ಮನೋಹರ್ ನಗರ.
ಓಕೆ. ಇಲ್ಲ ಆಗಲಿ ಅಂದ್ರೆ ಮನೆ ಹತ್ರ ಬಂದರೆ ಸಿಗ್ತಾವಲ್ಲ ನಿಮ್ಮ ಹತ್ರ? ಓಕೆ. ಅಮರಾವತಿ ಎರಡು ಜೊತೆ, ಇದೊಂದು ಜೊತೆ. ಏನು ಹೇಳ್ತೀರಾ ವ್ಯಾಪಾರಕ್ಕೆ?
ಇವಕ್ಕೆ ತೊಂಬತ್ತೈದು ರೀ.
ತೊಂಬತ್ತೈದು. ಹಲ್ಲಾಗ್ರಿ?
ಹಲ್ಲಾಗ ಆರಾರು.
ಆರ್ ಆರ್ ಅಲ್ಲ. ಕೆಲಸಕ್ಕೆಲ್ಲ ಅನುಭವ ಚೆನ್ನಾಗಿದಾವೆ ರೀ.
ಎಲ್ಲ ಗ್ಯಾರಂಟಿ.
ಲಾಸ್ಟ್ ಕೈ ಬಿಡಿದ್ರಿ ಇವು?
ಇವು ಎಂಬತ್ತು ಬಂದ್ರೆ ಬಿಟ್ಟು ಬಿಡೋದು.
ಎಂಬತ್ತು ಬಂದೇ ಬಿಡ್ತಾರಂತ ನೋಡಿ. ಓಕೆ.
ಇಲ್ಲ.
ಲಾ ಲಾ.
ए बोलो वहाँ तुम्हारा ये मरण उतार सब आता ले.
ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ए जा वहाँ आगे जा.
ಏನು ಹೇಳ್ತೀರಾ?
ಇವು ಎಂಬತ್ತೈದು ರೀ.
ಎಂಬತ್ತೈದು. ಇವು ಅಲ್ಲಾಗ್ರಿ?
ಅಲ್ಲ ಕಡೆಯಲ್ಲ.
ಕಡೆ ಅಲ್ಲ. ಲಾಸ್ಟ್ ಏನು ಬಂದು ಬಿಡ್ತಾರೆ ಇವು?
ಎಂಬತ್ತು ಬಂದ್ರೆ ಬಿಡೋದ್ರಿ.
ಎಂಬತ್ತು ಬಂದೇ ಬಿಡ್ತಾರೆ. ಇವು ಅಲ್ಲಾಗ ಏನದವ್ರಿ?
ಕಡೆಯಲ್ಲಿ ಇವು.
ಇವು ಕಡೆ ಅಲ್ಲ. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ತೊಂಬತ್ತೈದು.
ತೊಂಬತ್ತೈದು. ಇವು ಕೈ ಬಿಡೋದ್ರಿ?
ಒಂದು ತೊಂಬತ್ತು ಬಂದ್ರೆ ಬಿಡೋದ್ರಿ.
ತೊಂಬತ್ತು ಬಂದು ಬಿಡ್ತಾರೆ. ಎಲ್ಲ ಹುಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ.
ಗ್ಯಾರಂಟಿ ಅದಾವ, ಕೆಲಸಕ್ಕೆಲ್ಲ ಗ್ಯಾರಂಟಿ.
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ಹತ್ತು ಹೇಳಿದ್ರಿ.
ಒಂದು ಹತ್ತು. ಆರಲ್ಲ ಎರಡು.
ಹಾಂ,
ಕೈ ಬಿಡೋದು?
ತೊಂಬತ್ತೈದು ಬಂದ್ರೆ ಕೊಡು.
ತೊಂಬತ್ತೈದು ಬಂದು ಬಿಡ್ತಾರಂತ ನೋಡಿ. ಇವೆಲ್ಲ ಇರುವೆ. ಯಾರು ಬೇಕಂದ್ರೆ ಆ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ವಿಚಾರಿಸಿ. ದಾದಾ ಫೋನ್ ನಂಬರ್ ಹೇಳಿ ನಿಮ್ಮದು.
Nine double six three seven five nine three zero seven.
Nine double six three seven five nine three zero seven. ನಿಮ್ಮ ಹೆಸರು?
Afsar Balur.
Afsar. ಇದೇ ಊರಲ್ರಿ?
ಈ ಬಾಳೂರು.
ಬಾಳೂರು.
ಎಲ್ಲಿ ಅಕ್ಕಿ ಆಲೂರು ಬಾಜುಗೆ ಬಾಳೂರು.
ಓಕೆ ಓಕೆ. ಪೇಟೆಗೆ ಆಗಲಿ ಮನೆ ಹತ್ರ ಬಂದರೆ ಸಿಗ್ತಾವಲ್ರಿ?
ಸಿಗ್ತಾವ, ಎನಿ ಟೈಮ್ ಎತ್ತಿರ್ತಾವ.
ಸಿಗ್ತಾವೆ. ಎನಿ ಟೈಮ್ ಎತ್ತಿರ್ತಾವೆ ಅಂದ್ರೆ ಮನೆ ಹತ್ರ ಬಂದರೆ ಯಾರು ಬೇಕಂದ್ರೆ ಈ ನಂಬರ್ ಕಾಲ್ ಮಾಡ್ಕೊಂಬರ್ರಿ.
ಅವ್ನಿಗೆ ಮುಡುಗ ಕೇಳ್ಕೊಂಡ.
ಏನಂತೀರಿ ಅವಕ್ಕೆ?
ಈಗ ಒಂದು ಐವತ್ತು ಹೇಳಿದ್ವಿ ರೀ.
ಒಂದು ಐವತ್ತು. ಹಲ್ಲಾಗ್ರಿ?
ಆರಲ್ಲಿ ಕಡಿಲ್ ರೀ.
ಆರಲ್ಲಿ ಕಡೆ ಇಲ್ಲ. ಹಳ್ಳಿಕಾರ.
ಹ್ಞೂ ರೀ.
ಲಾಸ್ಟ್ ಕೈ ಬಿಡಿದ್ರಿ?
ಲಾಸ್ಟು ಒಂದು ಹದಿನೈದು ಬಂದು ಕೈ ಬಿಟ್ಟು.
ಒಂದು ಹದಿನೈದು ಬಂದರೆ ಬಿಡ್ತೀರ. ಕೆಲಸ ಗ್ಯಾರಂಟಿ ಅದಾವ ರೀ.
ಹ್ಞೂ ರೀ.
ಇದಕ್ಕೆ ಹೇಳ್ತೀರಾ?
ಹೌದ್ರಿ? ಹಾಂ.
ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ತೊಂಬತ್ತೈದು ಸಾವಿರ ಹೋಗ್ತೀನಿ.
ತೊಂಬತ್ತೈದು ಸಾವಿರ. ಹಲ್ಲಾಗೇನದಾವ ಇವು?
ಕಡಿಲ್ಲ ಎರಡು.
ಎರಡು ಕಡೆ ಅಲ್ಲ. ಲಾಸ್ಟ್ ಕೈ ಬಿಡಿದ್ರಿ ಇವು?
ಎಂಬತ್ತೈದು.
ಎಂಬತ್ತೈದು ಬಂದು ಬಿಡ್ತಾರಂತ ನೋಡಿ.
ಹಾಂ, ಇವು ಹೌದು ರೀ.
ಇವು ಹಲ್ಲಾಗೇನದಾವ ರೀ?
ಇವು ಕಡಲ್ ರೀ.
ಇವು ಕಡೆ ಅಲ್ಲ. ಏನಾಯ್ತು ರೀ ಇವ್ರು ವ್ಯಾಪಾರ?
ಇವಕ್ಕೆ ಒಂದು ಹತ್ತು ಹೇಳಿದ್ರಿ.
ಒಂದು ಹತ್ತು. ಕೈ ಬಿಡಿದ್ರಿ? ಏನು ಬಂದ್ರೆ ಕೈ ಬಿಡ್ತೀರಾ?
ಇವ್ರಿ ತೊಂಬತ್ತು ಸಾವಿರ ರೀ.
ಹಾಂ, ತೊಂಬತ್ತು ಸಾವಿರ ಬಂದರೆ ಬಿಡ್ತೀರಾ. ಓಕೆ. ಎಷ್ಟು ಜೋಡಿ ತೊಗೊಂಡಿರಿ ಇವತ್ತು?
ಒಂದು ಒಂದು ಜೋಡಿ ಅದಾವ್ರಿ.
ಏಳೆಂಟು ಜೋಡಿ ಇದ್ದು. ಓಕೆ. ಫೋನ್ ನಂಬರ್ ಹೇಳಿ ನಿಮ್ಮದು.
ಎಪ್ಪತ್ತಾರು ಎಪ್ಪತ್ತಾರು ರೀ.
ಎಪ್ಪತ್ತಾರು ಎಪ್ಪತ್ತಾರು ತೊಂಬತ್ಮೂರು ಅರವತ್ತೆರಡು ಹದಿನೆಂಟಾ?
ತೊಂಬತ್ಮೂರು ಅರವತ್ತೆರಡು ಹದಿನೆಂಟು. ಹ್ಞೂ ರೀ.
ನಿಮ್ಮ ಹೆಸರು?
ಬಸವರಾಜ್.
ಯಾವ ರೀ?
ನಿಟಗಿನ ಕೊಪ್ಪ ರೀ.
ನಿಟ್ಟಿನ ಕೊಪ್ಪ. ಕೆಲವೊಬ್ಬರೆಲ್ಲ ಮಾರ್ಕೆಟ್ ಬರೋಕ್ಕಾಗಲ್ಲ ಅಂದ್ರೆ ನಿಮ್ಮ ಹತ್ರ ಎಲ್ಲ ಸಿಗ್ತಾವಲ್ಲ ರೀ ಬಂದರೆ?
ಸೀತಾ ಸೀತಾ ಸೀತಾ.
ಓಕೆ. ನೆಟ್ಗಿನ ಕೊಪ್ಪ ನೋಡಿ. ಇದು ಶಿಗ್ಗಾಂವ್ ತಾಲೂಕಾ?
ಹಾನಗಲ್ ತಾಲೂಕು.
ಹಾನಗಲ್ ತಾಲೂಕು, ಶಿಗ್ ನೆಟ್ಗಿನ, ಹಾವೇರಿ ಜಿಲ್ಲೆ. ಇವೆಲ್ಲ ಇರುವೆ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡಿ.
ಚಿಕನ್ ಗುನ್ಯ ಮೈಯಲ್ಲಿ ಯಾವುದು ಕಾಲು ಒಡಿದಲ್ಲಿ ಕಟ್ಟಾದಲ್ಲಿ ಗಾಡಿ ಮ್ಯಾಗಿಂದ ಬಿದ್ದಿದ ಪಟ್ಟ ಹುಡುಗರು ಆಟ ಆಡಕ್ ಬಿದ್ದಿದ್ದು.
ಹಾಂ,
ಅಲ್ ಫೈಜಾನ್ ಅಲ್ ಫೈಜಾನ್ ನೋವು ನಿವಾರಕ ಆಯುರ್ವೇದಿಕ್ ಬರ್ರಿ ಖರೀದಿಸಿ.
ಹೌದು.
ಇನ್ನು ಕೀಲು ನೋವು ಲಕ್ಷ ಕೊಟ್ಟು ಕೇಳಿರಿ.
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ಹತ್ತು ಹೇಳ್ತೀನಿ.
ಒಂದು ಹತ್ತು. ಹಲ್ಲಾಗೇನದ ರೀ? ಕಡೆ ಅಲ್ಲ. ಅಮರಾವತಿ.
ಹದಿನೈದು ದಿವಸ
ಓಡಕ್ಕೆಲ್ಲ ಹೆಂಗದಾವ್ರಿ? ಎಲ್ಲ ನೀರದಾವ. ಏನು ಬಂದ್ರೆ ಕೈ ಬಿಡ್ತೀರಿ?
ಹದಿನೈದು ದಿವಸದಲ್ಲಿ ಕಡಿಮೆ ಆಗುವುದು.
ತೊಂಬತ್ತು ಬಂದ್ರೆ ಬಿಡ್ತಾರ ನೋಡಿ ಇವು ಅಮರಾವತಿ.
ಆಯುರ್ವೇದಿಕ್ ನೋವು ನಿವಾರಕ ತೈಲ. ಬರ್ರಿ ಕಾಕ, ಬಡ ಬಡ ಬರ್ರಿ.
ಚಂದ ಅದ ನೋಡಿ.
ಸ್ವಲ್ಪ ಕಾಲಿಗೆ ಹಚ್ಕೊಂಡು ತಿಕ್ಕೊಂಡು ನೋಡ್ರಿ, ನಿಮಗೆ ಖಾತ್ರಿ ಅನ್ಬಿಡ್ರಿ. ಮುಂದಿನ ಸಲ ತಗೋರಿ, ನಿಮಗೆ ಖಾತ್ರಿ ಅನಿಸ್ದಾಗ ತಗೋರಿ. ಬಂದ್ ನೋಡ್ರಿ, ಖಾತ್ರಿ ಆಯ್ತಂದ್ರೆ ಖರೀದಿ ಮಾಡ್ರಿ. ಖಾತ್ರಿ ಮಾಡ್ಕೊರಿ, ಮುಂದೆ ನಿಂತು ಖಾತ್ರಿ ಮಾಡ್ಕೊಂಡು ನೋಡ್ರಿ ಹೆಂಗದ. ಪೂರ್ಣ ಆಯುರ್ವೇದಿಕ್
ಏನಾಯ್ತು ರೀ ವ್ಯಾಪಾರ? ಒಂದು ಐದು. ಅಲ್ಲಾಗ್ರಿ?
ಸಂಪೂರ್ಣ ಆಯುರ್ವೇದಿಕ್.
ಕಡೆಲ್ಲ. ಇದು ಯಾವ ಜಾತಿ ಅದು?
ಅಲ್ ಫೈಜಾನ್ ಆಯುರ್ವೇದಿಕ್.
ಕಗ್ಗ. ಓಕೆ. ಓಡಕ್ಕೆಲ್ಲ ಸ ಚೆನ್ನಾಗಿದಾವೆ.
ಎಲ್ಲ ಚಕಡಿ ಗಿಕಡಿ ಎಲ್ಲ.
ಎಲ್ಲ ಹೊಡಿತೀರ. ಓಕೆ. ಫೈನಲ್ ಏನು ಬಂದ್ರೆ ಕೈ ಬಿಡ್ತೀರಾ?
ಇವು ಅಷ್ಟೇ ರೀ, ಒಂದು ತೊಂಬತ್ತೈದು ಬಂದು.
ತೊಂಬತ್ತೈದು ಬಂದರೆ ಬಿಡ್ತಾರ ನೋಡಿ.
ಇವೆಲ್ಲ ಹಾಕಿ
ಎಲ್ಲದಕ್ಕೂ ಚೆನ್ನಾಗಿದೆ ಅಂತ. ಗಾಡಿ ಗಿಡಿಗೆಲ್ಲ ಒಳ್ಳೆ ಇದಾವಂತೆ.
ಆಯುರ್ವೇದಿಕ್.
ನೋಡ್ರಿ ಹೆಂಗದ ಖಾತ್ರಿ ಮಾಡ್ಕೊರಿ. ಬಡ ಬಡ ಬರ್ರಿ. ಹೋಗಿದ ಯಾವ್ದು ಮೋಸದ ವ್ಯಾಪಾರ ಇಲ್ಲ, ರೊಕ್ಕ ಗಳಿಸ್ಬೇಕಂತ ಬಂದಿಲ್ಲ, ನಿಮ್ಗೆ ಯಾವ್ದು ಮೋಸ ಮಾಡಂಗಿಲ್ಲ. ಹಚ್ಕೊಂಡ್ ನೋಡ್ರಿ, ತಿಕ್ಕೊಂಡ್ ನೋಡ್ರಿ ಹೆಂಗದ ಸ್ವಲ್ಪ ಗೊತ್ತಾಕೈತಿ ನಿಮಗ.
ಏನಾಯ್ತು ರೀ ಇವಕ್ಕೆ?
ಖಾತ್ರಿ ಮಾಡ್ಕೊರಿ.
ಒಂದು ಹದಿನೈದು. ಇದು ಯಾವ ಜಾತಿ?
ಇದು ಸಮರ್ಗಾಗಿ ಬಣ್ಣ, ಅಮರಾವತಿ.
ಅಮರಾವತಿ ಬಣ್ಣ ಬರುತ್ತೆ. ಹಲ್ಲಾಗೇನದಾವ್ರಿ ಇವು?
ಇವು ಎರಡು ಕಡೆ ಎಲ್ಲ ಮಾಡ್ಯಾವ.
ಎರಡು ಕಡೆ ಎಲ್ಲ ಉಡೋಕೆ ಗ್ಯಾರಂಟಿ ಅದಾವೆ
ಓ ಗ್ಯಾರಂಟಿ, ಚಕ್ರಿ ಗಿಕ್ರಿ ಬೇಕಾದ
ಎಲ್ಲ. ಓಕೆ, ಫೈನಲ್ ಏನು ಒಂದು ಬಿಡ್ತೀರಿ ಇವು?
ಇವು ಒಂದು ಎಂಬತ್ತೈದು ತೊಂಬತ್ತು.
ಎಂಬತ್ತೈದ್ರ ಮೇಲೆ ಬಂದ್ರೆ ಬಿಡ್ತಾರಂತ ನೋಡಿ. ಇವು ಮೂರು ಜೋಡಿ ಇವ್ರುವೆ. ಅಣ್ಣ ಫೋನ್ ನಂಬರ್ ಹೇಳಿ ನಿಮ್ದು ನಂಗೆ.
ತೊಂಬತ್ತಾರು ತೊಂಬತ್ತಾರು ಅರವತ್ತ್ಮೂರು ಹತ್ತು ತೊಂಬತ್ತೈದು ಎಂಬತ್ತ್ಮೂರು.
ಹಾಂ, ತೊಂಬತ್ತಾರ ತೊಂಬತ್ತಾರು ಅರವತ್ತ್ಮೂರು ಹತ್ತು ತೊಂಬತ್ತೈದು ಎಂಬತ್ತ್ಮೂರು. ನಿಮ್ಮ ಹೆಸರು?
ರವಿ ರೀ.
ಯಾವೂರು?
ಅಕ್ಕಿ ಹೊಳಿ, ಅಕ್ಕಿ ಹೊಳಿ, ಹಾನಗಲ್ ತಾಲೂಕು,
ಅಕ್ಕಿ ಯಾವ ತಾಲೂಕು ಬರುತ್ತೆ? ಹಾನಗಲ್ ತಾಲೂಕು. ಓಕೆ, ಯಾವ ಪ್ಯಾಟಿಗೆ ಹೋಗ್ತೀರಾ ಮತ್ತೆ?
ಹಾವೇರಿ.
ಹಾವೇರಿ ಇಲ್ಲಿ ಬರ್ತೀರಾ?
ಹಾವೇರಿ ಇಲ್ಲಿ ಅಷ್ಟೆ.
ಓಕೆ, ಕೆಲವೊಂದು ಟೈಮ್ ಮನೆ ಹತ್ರ ಏನು ಬಂದ್ರೆ ಸಿಗ್ತಾವ?
ಹ್ಞೂ, ಮನೆ ಅಂತ ಬಂದು ಸಿಗ್ತಾವೆ.
ಓಕೆ, ಮನೆ ಹತ್ರ ಬಂದು ಸಿಗ್ತಾವ ನೋಡಿ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡ್ಕೊಂಡು ಬನ್ನಿ. ಚೆನ್ನಾಗಿದೆ ನೋಡಿ.